ಆರ್ಥಿಕ ಸೇರ್ಪಡೆ ಪರಿಪೂರ್ಣ ಅಭಿಯಾನ ಯಶಸ್ವಿ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ ತಾಲೂಕಿನ ಮಾಡ್ಬಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಲಹಳ್ಳಿ ಗ್ರಾಮದ ಶ್ರೀ ಬಸವೇಶ್ವರ ಸಮುದಾಯ ಭವನದಲ್ಲಿ ಲೀಡ್ ಬ್ಯಾಂಕ್ ನೇತೃತ್ವದಲ್ಲಿ ಆರ್ಥಿಕ ಸೇರ್ಪಡೆ ಪರಿಪೂರ್ಣತಾ ಅಭಿಯಾನ ಜರುಗಿತು. ಕಾರ್ಯಕ್ರಮದಲ್ಲಿ ಗ್ರಾಮೀಣ ಭಾಗದ ಜನತೆಗೆ ಬ್ಯಾಂಕ್ನ ಕೆವೈಸಿ, ಕೇಂದ್ರ ಸರ್ಕಾರದ ವಿವಿಧ ವಿಮಾ ಯೋಜನೆಗಳು ಹಾಗೂ ಸೈಬರ್ ವಂಚನೆಯ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಸ್ಥಳದಲ್ಲೇ ನಾಲ್ಕು ಕೌಂಟರ್ ತೆರೆದು ಖಾತೆದಾರರಿಗೆ ಇ ಕೆವೈಸಿ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಯೂನಿಯನ್ ಬ್ಯಾಂಕ್ನ ಕಲ್ಯಾಣ ವರ್ಮ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ, ಪಿಡಿಒ ರಾಜೀವ್, ಯೂನಿಯನ್ ಬ್ಯಾಂಕ್ ಮೈಸೂರು ವಿಭಾಗದ ಎಸ್ಜಿ ರಾಜ್ಕುಮಾರ್ ಹಾಗೂ ರಾಮನಗರ ಲೀಡ್ ಬ್ಯಾಂಕ್ ಮುಖ್ಯಸ್ಥ ಮೋಹನ್ ಕುಮಾರ್, ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು, ಬ್ಯಾಂಕ್ನ ಸಿಬ್ಬಂದಿ ಸೇರಿದಂತೆ ಸ್ಥಳೀಯರು ಪಾಲ್ಗೊಂಡಿದ್ದರು.
ಈ ಒಂದು ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಲೀಡ್ ಬ್ಯಾಂಕ್ ಮುಖ್ಯಸ್ಥರಾದಂತಹ ಮೋಹನ್ ಕುಮಾರ್ ಅವರು ನಿಮಗೆ ವಿಸ್ತೃತವಾಗಿ ಯಾವ ಯಾವ ಮೀನ್ಸ್ ಈ ಯೋಜನೆಗಳ ಮೀನ್ಸ್ ನಮಗೆ ಇರಬೇಕಂತಲ್ಲ P M J D Y ಖಾತೆ ತೆರೆಯುವಿಕೆ ಆಗಲಿ, P M S B I ಸೌಲಭ್ಯಗಳು ಏನಿದೆ ಏನಿದೆ ಪಿ ಎಂ ಸುರ ಜೀವನ್ ಜ್ಯೋತಿ ಬಿಮಾ ಯೋಜನೆ ಆಗಲಿ ಹಾಗೂ ಎ ಪಿ ವೈ ಆಗಲಿ, ನಾವು ಖಾತೆಗಳನ್ನ ತೆರೆದು ಬ್ಯಾಂಕಿನಲ್ಲಿ ಆ ಖಾತೆಗಳನ್ನ ಕೆ ವೈ ಸಿ ಬಾಕಿ ಇರುವ ಮೀನ್ಸ್ ಎರಡು ವರ್ಷಕ್ಕೊಮ್ಮೆ, ಆ ಎಂಟು ವರ್ಷಕ್ಕೊಮ್ಮೆ, ಹತ್ತು ವರ್ಷಕ್ಕೊಮ್ಮೆ ಯಾವಾಗ ಯಾವಾಗ ನಾವು ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಬೇಕು. ಹಾಗೆ ಈ ಒಂದು ಡಿಜಿಟಲ್ ಯುಗದಲ್ಲಿ ನಮ್ಮ ಖಾತೆಗಳನ್ನ ಡಿಜಿಟಲ್ ವಂಚನೆಗಳ ಅವರ- ಅವರಿಂದ ತಡೆಯುವ ಬಗ್ಗೆ ಹೇ- ಹೇಗೆ ನಾವು ಆ ಖಾತೆಗಳನ್ನ ನಿರ್ವಹಿಸಬೇಕು ಅಂತ ಹೇಳ್ಬಿಟ್ಟು ಅವ್ರು ತಿಳಿಸ್ಕೊಡ್ತಾರೆ.
ಜುಲೈಯಿಂದ ಮತ್ತೆ ಸೆಪ್ಟೆಂಬರ್ ವರೆಗೆ ರೀಸ್ಯಾಚುರೇಷನ್ ಡ್ರೈವ್ ಅಂತ ಏನ್ ಹೇಳ್ತಾ ಇದೀವಿ, ಎಲ್ಲರಿಗೂ ಎಲ್ಲೆಲ್ಲಿ ಬಿಟ್ಟು ಹೋಗಿದೆ ಅವರನ್ನೆಲ್ಲ ಈ ಕಾರ್ಯಕ್ರಮದ ಪರಿಧಿಯೊಳಗೆ ತರುವಂತ ಪ್ರಯತ್ನ ಸರ್ಕಾರದ ಮಟ್ಟದಲ್ಲಿ, ಬ್ಯಾಂಕಿನ ಮಟ್ಟದಲ್ಲಿ, R B I Reserve Bank of India ಮಟ್ಟದಲ್ಲಿ ನಡೀತಾ ಇದೆ. ನಿಮ್ಮ ಬ್ಯಾಂಕಿನ ಅಕೌಂಟಿಗೆ ನಿಮ್ಮ ಮೊಬೈಲ್ ನಂಬರ್ ಆಗಲಿ, ಆಧಾರ್ ನಂಬರ್ ಆಗಲಿ ಕರೆಕ್ಟ್ ಆಗಿ ಲಿಂಕ್ ಆಗಿರ್ಬೇಕು. ಆಮೇಲೆ ಬ್ಯಾಂಕ್ನವರು ಸಹ ನಿಮ್ಮ ಅಕೌಂಟ್ ಅನ್ನ ಪ್ರತಿ ವರ್ಷ ನಾವು ಸೆಗ್ರಿಗೇಷನ್ ಮಾಡ್ತೀವಿ. ಜಾಸ್ತಿ ದುಡ್ಡು ಯಾರು ಟ್ರಾನ್ಸಾಕ್ಷನ್ ಮಾಡ್ತಾರೆ ಆರ್ ಬಿ ಐದವರು ನೋಡ್ತಾ ಇರ್ತಾರೆ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ, ನಿಮ್ಮ ಹಣ ಸುವ್ಯವಸ್ಥಿತವಾಗಿ ಸೇಫ್ ಆಗಿ ನಾವು ಬ್ಯಾಂಕ್ನವರು ನಿಮ್ಮ ಅಕೌಂಟ್ ಅಲ್ಲಿ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲ ಬ್ಯಾಂಕ್ಗಳ ಮೇಲಿದೆ. ಈ ಹಣವನ್ನ, ನೀವು ದುಡಿದಂತಹ ಹಣವನ್ನ ಬೇರೆಯವರಿಗೆ ಸಿಗದೆ ಸಿಗದೆ ಇರುವ ತರ ನೋಡ್ಕೊಳ್ಳೋದಕ್ಕೆ ನಾವು ಈ ಎಲ್ಲಾ ಕೆ ವೈ ಸಿ ಫಾರ್ಮಾಲಿಟೀಸ್ ಗಳನ್ನೆಲ್ಲ ಕಂಪ್ಲೀಟ್ ಮಾಡಿ ಸೇಫ್ ಆಗಿ ಇಡುವಂತ ಕಾರ್ಯಕ್ರಮ ನಡೀತಾ ಇದೆ.
ಬ್ಯಾಂಕಿಗೆ ಹೋಗಿ ನೀವು ಇ ಕೆ ವೈ ಸಿ ನ ಮಾಡಿಸ್ಬೇಕು ಅಂತೇನಿಲ್ಲ. ನಿಮ್ ನಿಮ್ಮ ಗ್ರಾಮ ಪಂಚಾಯತಿ, ನಿಮ್ಮ ಹಳ್ಳಿಗಳಿಗೆ ಬರ್ತಾರೆ ಬ್ಯಾಂಕಿನ ಅಧಿಕಾರಿಗಳು. ಸೊ ಅವಾಗ ನೀವು ಮನೆ ಕೆಲಸನ ಮಾಡಿಕೊಂಡು ಯಾವಾಗ ಅವ್ರು ಬರ್ತಾರೋ ಆ ಅಂತ ಸಂದರ್ಭನ ಉಪಯೋಗಿಸ್ಕೊಂಡು ನಿಮ್ಮ ಬ್ಯಾಂಕ್ ಅಕೌಂಟ್ಗಳನ್ನ ಮೇಲ್ದರ್ಜೆಗೆ ಏರಿಸ್ಕೋಬಹುದು ನೀವೆಲ್ಲರೂ ಕೂಡ. ಸೊ ಹಂಗನ್ಬಿಟ್ಟು ನೀವು ಯಾರಾದ್ರೂ ಬಂದು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೊಡಿ, ನಾವ್ ಹೇಳಿದ ಕಡೆ ಇಡ್ಬೇಕು ಇಡಿ ಅಂತ ಇಡ್ತೀರಾ?
ಎಲ್ಲರಿಗೂ ಗೊತ್ತಿದೆ ಎಲ್ಲ ಡಿಜಿಟಲ್ ಎಷ್ಟು ಮೋಸ ಆಗ್ತಾ ಇದೆ ಅಂತ. ಆಮೇಲೆ ಯಾರಾದ್ರೂ ಬೇಕು ಅಂತ ಬೇರೆಯವ್ರು ಯಾರಾದ್ರೂ ಬಂದು ಮೋಸ ಮಾಡ್ಬೇಕು ಅಂತಾನೆ ಬಂದು ಯಾರನ್ನ ಹೆಸರು ಹೇಳ್ಕೊಂಡು ಬಂದ್ರೆ, ಸೊ ಎಲ್ಲ ಅಲರ್ಟ್ ಆಗಿದ್ದೀರಾ?
ಈ ಕಾರ್ಯಕ್ರಮ ಎರಡು ಲಕ್ಷದ ಎಪ್ಪತ್ತು ಸಾವಿರ ಗ್ರಾಮ ಪಂಚಾಯತಿ ನಡೀತಾ ಇದೆ ನಮ್ಮ ಇಡೀ ಭಾರತ ದೇಶದಾದ್ಯಂತ. ಅದರಲ್ಲಿ ನಮ್ಮ ರಾಮನಗರ ಅಂದ್ರೆ ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿದೆ. ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನೂರ ಇಪ್ಪತ್ತಾರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳು ನಡೀತಾ ಇದೆ. ನಾವು ಯಾಕೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು? ಇವತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಇಲ್ಲಿ ಬಂದಿದ್ದಾರೆ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಮೇಲಧಿಕಾರಿಗಳು ಬಂದಿದ್ದಾರೆ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರೆಲ್ಲ ಬ್ಯಾನರ್ ಹಾಕಿದ್ದಾರೆ. ಯಾಕೆ ಯೂನಿಯನ್ ಬ್ಯಾಂಕ್ ಅವ್ರು ಮಾಡ್ಬೋದಾಕಿದೆ ಈ ಕಾರ್ಯಕ್ರಮ, ಕೆನರಾ ಬ್ಯಾಂಕ್ ಅವ್ರು ಯಾಕೆ ಮಾಡ್ತಾ ಇಲ್ಲ, ಎಸ್ ಬಿ ಅವ್ರು ಯಾಕೆ ಮಾಡ್ತಾ ಇಲ್ಲ ಅಂತ ತಮಗೆಲ್ಲ ಡೌಟ್ ಬರ್ಬೋದು. ನಾವು ಈ ನೂರ ಇಪ್ಪತ್ತಾರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾವ್ಯಾವ ದಿನ ಯಾವ ಯಾವ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ತರ ಕಾರ್ಯಕ್ರಮಗಳನ್ನ ಮಾಡೋದು, ಆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾವ ಬ್ಯಾಂಕ್ ಅವರು ಜಾಸ್ತಿ ಖಾತೆದಾರನ ಹೊಂದಿರ್ತಾರೆ ಅಂತೇಳಿ ಇಪ್ಪತ್ತೈದನೇ ತಾರೀಕು ಜೂನ್ ಅಲ್ಲಿ ಮಾನ್ಯ ನಮ್ಮ ಅನ್ಮೋಲ್ ಜೈನ್ ಸರ್ ಆದಂತ ಸಿ ಒ ಸರ್ ಅಧ್ಯಕ್ಷತೆಯಲ್ಲಿ ಡಿಸೈಡ್ ಮಾಡ್ತೀವಿ ಯಾವ ಯಾವ ದಿನ ಯಾವ ಯಾವತ್ತಿನ ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಈ ನಿಟ್ಟಿನಲ್ಲಿ ನೂರ ಇಪ್ಪತ್ತಾರು ಗ್ರಾಮ ಪಂಚಾಯತಿನಲ್ಲಿ ಮೊದಲನೇಯಾಗಿ ನಾವು ಚನ್ನಪಟ್ಟಣದ ಬೋಳಿನಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಚನ್ನಪಟ್ಟಣ, ಹಾರೋಹಳ್ಳಿ, ಕನಕಪುರ ಈ ಮೂರು ಬ್ಲಾಕ್ಸ್ ಅಲ್ಲಿ ಮುಗ್ದಿದೆ. ಇವಾಗ ನಮ್ದು ಲಾಸ್ಟ್ ಮೂರು ದಿನದಿಂದ ಮಾಗಡಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತಿನ ಕಾರ್ಯಕ್ರಮ ಎಂಬತ್ತೊಂದನೇ ಕಾರ್ಯಕ್ರಮ. ನೂರ ಇಪ್ಪತ್ತಾರು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾವು ಎಂಬತ್ತೊಂದನೇ ಗ್ರಾಮ ಪಂಚಾಯತಿನಲ್ಲಿ ಈ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಆಕ್ಚುಲಿ ನಿಮ್ಗೆಲ್ಲ ಗೊತ್ತಿರೋಂಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಸಾರ್ವಜನಿಕ ವಲಯದ ಬ್ಯಾಂಕು, ಅತಿ ಅತಿ ಐದನೇ ಅತಿ ದೊಡ್ಡ ಸಾರ್ವಜನಿಕ ವಲಯ ಬ್ಯಾಂಕು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲೂ ಕೂಡ ನಮ್ಮಲ್ಲಿ ಬೆಳೆ ಸಾಲ ಆಗಿರ್ಬೋದು, M S M E loan ಆಗಿರ್ಬೋದು, ಸ್ವಸಹಾಯ ಸಂಘಗಳ ಗುಂಪುಗಳಿಗೆ ಸಾಲ ಆಗಿರ್ಬೋದು, ರೈತರುಗಳಿಗೆ ಹಲವಾರು ರೀತಿಯಂತಗಳ ಸಾಲಗಳಿದೆ. ದಯವಿಟ್ಟು ಕೂಡ ತಾವೆಲ್ಲರೂ ಕೂಡ ಈಗ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಇಪ್ಪತ್ತೊಂಬತ್ತು ಮೈಕ್ರೋ ಫೈನಾನ್ಸ್ಗಳಿದೆ. ಮೈಕ್ರೋ ಫೈನಾನ್ಸ್ಗಳು ಇಪ್ಪತ್ತೊಂಬತ್ತು ಮೈಕ್ರೋ ಫೈನಾನ್ಸ್ ಅವರು ಸಾವಿರದ ಏಳ್ನೂರ ಎಂಬತ್ತು ಕೋಟಿಯಷ್ಟು ಸಾಲ ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಏನಾಗುತ್ತೆ, ಅಲ್ಲೆಲ್ಲ ಹೈ ರೇಟ್ ಆಫ್ ಇಂಟ್ರೆಸ್ಟ್ ಇರ್ತದೆ. ಒಂದ್ ತಿಂಗಳು ಎರಡು ತಿಂಗಳು ಕಟ್ಟಿಲ್ಲ ಅಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಆಗ್ಬಿಡುತ್ತೆ. ಸೊ ಈ ಕಾರ್ಯಕ್ರಮದ ಮುಖಾಂತರ ತಮಗೆಲ್ಲರಿಗೂ ನಾನು ಏನು ರಿಕ್ವೆಸ್ಟ್ ಮಾಡೋದಂದ್ರೆ, ತಾವೆಲ್ಲರೂ ಕೂಡ ಯಾವುದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅನುಮೋದನೆ ಮಾಡಿದೆ, ಈ ನಮ್ಮ ವಾಣಿಜ್ಯ ಬ್ಯಾಂಕ್ಗಳಾಗಿರ್ಬೋದು, ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳಾಗಿರ್ಬೋದು, ಪ್ರೈವೇಟ್ ಬ್ಯಾಂಕ್ಗಳಾಗಿರ್ಬೋದು, ಇಂಥ ಬ್ಯಾಂಕ್ಗಳಲ್ಲಿ ಮಾತ್ರ ವ್ಯವಹಾರಗಳು ಹೊಂದಿ ನಾನು ಇಲ್ಲಿಂದ ಮುಗಿಸ್ಕೊಂಡು ಹೋಗ್ಬೋದು. ಈ ಕಾರ್ಯಕ್ರಮ ಆದ್ಮೇಲೆ ತಮಗೆ ಫೋನ್ ಮಾಡೋದು, ನಾನು ಲೀಡ್ ಬ್ಯಾಂಕ್ ಮ್ಯಾನೇಜರು ಒಂದು ಓ ಟಿ ಪಿ ಹೇಳಿ ಅಂತ. ಯಾ ನಾನು ಅವಾಗಲೇ ಹೇಳಿದೆ, ಮತ್ತೆ ರಿಪೀಟ್ ಮಾಡ್ತೀನಿ, ಯಾವುದೇ ಬ್ಯಾಂಕ್ ಅಧಿಕಾರಿಗಳಾಗ್ಲಿ, ಯಾವುದೇ ಗ್ರಾಮ ಪಂಚಾಯತಿ ಅವರಾಗ್ಲಿ, ಯಾವುದೇ ಬೇರೆ ಡಿಪಾರ್ಟ್ಮೆಂಟ್, ಇವಾಗ ನಮ್ಗೆ ಹೇಳಿದೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಡಿಪಾರ್ಟ್ಮೆಂಟ್ ಇಂದ ಫೋನ್ ಮಾಡಿ ಓ ಟಿ ಪಿ ಹೇಳ್ತಾರೆ. ದಯವಿಟ್ಟು ಓ ಟಿ ಪಿನ ಹೇಳ್ಬೇಡಿ, ಮೊಬೈಲಲ್ಲಿ ಬರುವಂತ ಲಿಂಕ್ ಅಂತೂ ಮೊದಲೇ ಕ್ಲಿಕ್ ಮಾಡಬೇಡಿ.
ನಮ್ಮ ಯಜಮಾನ್ರು ಆಕ್ಸಿಡೆಂಟಲ್ಲಿ ತೀರೋದ್ರು. ಅವರು ವರ್ಷಕ್ಕೆ ನಾನ್ನೂರ ಮೂವತ್ತಾರು ರೂಪಾಯಿ ಇನ್ಸೂರೆನ್ಸ್ ಮಾಡಿಸಿದ್ರು. ಸ್ವಲ್ಪ ಸ್ವಲ್ಪ ದುಡ್ಡು ಬ್ಯಾಂಕಲ್ಲಿ ಇಟ್ಕೊಂಡಿದ್ರು, ಅದರಲ್ಲೇ ಅದು ಕಟ್ಟಾಗ್ತಾ ಇತ್ತು ಇನ್ಸೂರೆನ್ಸು. ಇವಾಗ ನಮ್ಮ ಯಜಮಾನ್ರು ತೀರೋದ್ಮೇಲೆ ನಾವು ದುಡ್ಡು ತಗೊಳ್ಳುವ ಅಂತ ಹೋದಾಗ ಬ್ಯಾಂಕಲ್ಲಿ ಅಂತಂದರು, ನಿಮ್ಮ ಹಸ್ಬೆಂಡ್ ಇದು ಮಾಡವ್ರೆ, ಇನ್ಸೂರೆನ್ಸ್ ಮಾಡಿಸವ್ರೆ, ಅದ್ರಲ್ಲಿ ಇನ್ಸೂರೆನ್ಸ್ ಬರುತ್ತೆ, ಏನೇನು ಎಲ್ಲ ವ್ಯವಸ್ಥೆಗಳೆಲ್ಲ ಮಾಡ್ಬೇಕು ಅದೆಲ್ಲ ತಂದ್ಕೊಡಿ ಅಮ್ಮ, ನಿಮ್ಗೆ ಇನ್ಸೂರೆನ್ಸ್ ಬರುತ್ತೆ ಅಂತಂದರು. ಅದು ತೊಗೊಂಡೋಗೆಲ್ಲ ಕೊಟ್ಟೆ. ಇವಾಗ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಬಂತು. ಇವಾಗ ನಮ್ಮ ಜೀವನಕ್ಕೆ ಒಂದು ಆಧಾರ, ನಮ್ಗೆ ಆಸ್ಪತ್ರೆ, ಮಾತ್ರೆ, ಔಷಧಿ, ಮಂಡಿಗಳೆಲ್ಲ ವಯಸ್ಸಾದ್ಮೇಲೆಲ್ಲ ಅದೆಲ್ಲ ಇರ್ತದೆ, ಅದಕ್ಕೆಲ್ಲ ಅನುಕೂಲ ಆಯಿತು. ನೀವು ಎಲ್ಲನೂ ಮಾಡಿಸಿ.
ಅದ ಅನುಕೂಲ ಎಲ್ಲ ನೀವು ಪಡ್ಕೊಳ್ಳಿ.
ಫೇಸ್ ಮಾಡೋದೇನಂದ್ರೆ, ಅಕೌಂಟ್ ಅಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿ, ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿ ಅಂತ ಹೇಳ್ತಾ ಇರ್ತೀವಿ ನಾರ್ಮಲ್ ಆಗಿ. ಇವಾಗ ಸರ್ಕಾರ ಸ್ವಲ್ಪ ಮಿನಿಮಮ್ ಬ್ಯಾಲೆನ್ಸ್ ಕನ್ಸೆಷನ್ ಕೂಡ ಕೊಟ್ಟಿದೆ. ಆದ್ರೆ ವರ್ಷಕ್ಕೆ ಒಂದು ಸರಿ ಮೇ ಮೂವತ್ತನೇ ತಾರೀಕು ನಿಮ್ಮ ಅಕೌಂಟ್ ಇಂದ ಆಟೋಮೆಟಿಕ್ ಆಗಿ ಇಪ್ಪತ್ತು ರೂಪಾಯಿ ಮತ್ತು ನಾನೂರ ಮೂವತ್ತಾರು ರೂಪಾಯಿ ಕಟ್ಟಾಗತ್ತೆ. ನೀವು ಎನ್ರೋಲ್ ಆಗಿದ್ರೆ, ನೀವು ಬ್ಯಾಂಕಿಗೆ ಬಂದ್ಬಿಟ್ಟು ಅಪ್ಲಿಕೇಶನ್ ಕೊಟ್ಬಿಟ್ಟು ಒಂದ್ಸರಿ ಎನ್ರೋಲ್ ಆದ್ರೆ ಪ್ರತಿ ವರ್ಷ ಅದು ರಿನ್ಯೂವಲ್ ಆಗ್ತಾ ಇರುತ್ತೆ. ಆದ್ರೆ ಏನಾಗುತ್ತೆ ಅಂತಂದ್ರೆ, ಕೆಲವೊಂದು ಅಕೌಂಟ್ಗಳಲ್ಲಿ ಅಕೌಂಟ್ ಬ್ಯಾಲೆನ್ಸ್ ಮೇಂಟೈನ್ ಮಾಡದೇ ಇದ್ದೋದ್ರಿಂದ ಆ ವರ್ಷದ ಪ್ರೀಮಿಯಂ ಕಟ್ ಆಗಿರಲ್ಲ. ಈಗ ನೀವು ಅನ್ಬೋದು, ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಅಕೌಂಟ್ ಅಲ್ಲಿ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ ಆಗಿದೆ ಸರ್, ಈ ರೀತಿ ಆಕ್ಸಿಡೆಂಟ್ ಆಯ್ತು ಅಥವಾ ಏನೋ ಅಪಘಾತ ಆಯ್ತು, ತೀರೋದ್ರು ಅಂತ ಅಂದ್ರೆ, ನಾವು ಮತ್ತೆ ಮೇ ಮೂವತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ ಪ್ರೀಮಿಯಂ ಕಟ್ ಆಗಿದೆಯಾ ಅಂತ ನೋಡ್ತೀವಿ. ಅದೇನಾದ್ರೂ ಕಟ್ ಆಗಿರ್ಲಿಲ್ಲ ಅಂತಂದ್ರೆ ನಿಮಗೆ ಆ ಕ್ಲೈಮ್ ಬರೋದು ಕಷ್ಟ ಆಗುತ್ತೆ, ಕ್ಲೈಮ್ ಬರೋಲ್ಲ, ರಿಜೆಕ್ಟ್ ಮಾಡ್ತಾರೆ. ಯಾಕೆಂದ್ರೆ ಪ್ರತಿ ವರ್ಷಕ್ಕೆ ಒಂದು ಸಾರಿ ಅದು ರಿನ್ಯೂವಲ್ ಆಗುತ್ತೆ. ಹಾಗಾಗಿ ನಿಮ್ಮ ಅಕೌಂಟ್ ಅಲ್ಲಿ ಅಟ್ಲೀಸ್ಟ್ ಈ ಮಿನಿಮಮ್ ಬ್ಯಾಲೆನ್ಸ್ ಕಾನ್ಸೆಪ್ಟ್ ಇಟ್ಟಿರೋದೇ ಅದಕ್ಕೆ ಬ್ಯಾಂಕ್ ಅವರು.
Of India, all the people, a very warm good morning to all. Uh, the main purpose of this uh, particular meeting is uh, only one thing. It is not for us, it is for you all people, because uh, uh, almost these accounts have been opened almost ten years back. Uh, if you are not activating your account now, whatever the benefits you are going to get by way of insurance, uh, Gruha Lakshmi, everything it will be got stuck up. So it is your interest that you need to make it, uh, you know, account active. That is more important.
ಇವತ್ತು ಸೈಬರ್ ಕ್ರೈಮ್ ಅಂತ ಕರಿತೀವಿ. ಸೈಬರ್ ದಾಳಿಯಿಂದ ಎಷ್ಟು ಅನಾಹುತಗಳಾಗ್ತಾ ಇದ್ದಾವೆ ಅಂತೇಳಿ ಈಗ ಶುಕ್ರವಾರ ಒಂದು ಪೇಪರ್ ಅಲ್ಲಿ ಬಂದಿತ್ತು, ಬಹುಶಃ ನೋಡಿದ್ರೆ ಇಲ್ವೋ ಗೊತ್ತಿಲ್ಲ. ಇಡೀ ವಿಶ್ವದಲ್ಲೇ ಸೈಬರ್ ಕ್ರೈಮ್ ದಾಳಿಯಲ್ಲಿ ಪ್ರಥಮ ಸ್ಥಾನದಲ್ಲಿರುವಂತಹ ದೇಶ ಅಂದ್ರೆ ನಮ್ಮ ದೇಶ, ಭಾರತ ದೇಶ. ಈ ಸೈಬರ್ ಕ್ರೈಮ್ ಮಾಡ್ತಿರುವಂತವ್ರು ಅವಿದ್ಯಾವಂತರಲ್ಲ, ಇದನ್ನೆಲ್ಲ ಮಾಡ್ತಿರುವಂತವ್ರು ವಿದ್ಯಾವಂತರೇ. ಹಾಗಾದ್ರೆ ಆ ವಿದ್ಯಾವಂತರು ನಿರುದ್ಯೋಗದಿಂದಾಗಿ ಈ ರೀತಿ ಮಾಡ್ತಾರೆ ಅಂದ್ರೆ ಅವರಿಂದ ನಾವು ದಾಳಿಗೊಳಗಾಗೋದನ್ನ ಅಥವಾ ನಷ್ಟಕ್ಕೊಳಗಾಗೋದನ್ನ ತಪ್ಪಿಸ್ಲಿಕ್ಕೆ ನಿಮ್ಮ ಮೊಬೈಲ್ ಬರುವಂತಹ ಓ ಟಿ ಪಿ ಏನಿದೆ ಅದನ್ನ ನೀವು ಕಂಡ್ಕೊಂಡವ್ರಿಗೆಲ್ಲ ಕೇಳಿ ಕೇಳಿದ ತಕ್ಷಣ ಹೇಳೋದಲ್ಲ. ನೀವ್ ಹೇಳಿದ್ರಿ ಅಂದ್ರೆ ನಿಮ್ಗೆ ಗೊತ್ತಿಲ್ಲದ ರೂಪದಲ್ಲೇ ನಿಮ್ಮ ಹಣ ಅವರ ಅಕೌಂಟ್ಗೆ ಸೇರಿರುತ್ತೆ. ನಾವು ಒಂದು ಕ್ಷಣ ನೋಡ್ಕೊಂಡಾಗ ನಮ್ಗೆ ಅನ್ಸುತ್ತೆ, ಯಾಕಂದ್ರೆ ಈ ಅನುಭವ ನನಗೂ ಕೂಡ ಆಗಿದೆ.